ಗುರುಭ್ಯೋ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ಯಾವ ವಿಚಾರದ ಬಗ್ಗೆ ಹೇಳೋಣ ಅಂತಿದ್ದೀನಿ ಅಂದರೆ, ಮನೆ ಯಜಮಾನನಿಗೆ ತೊಂದರೆ ಆಗುವಂಥದ್ದು, ಆಪತ್ತು ಆಗುವಂಥದ್ದು, ಮನೆಯ ಈ ಭಾಗದಲ್ಲಿ ಅತಿ ಹೆಚ್ಚು ಭಾರ ಬಿದ್ದರೆ ಮನೆ ಯಜಮಾನನಿಗೆ ತೊಂದರೆ ಆಗುತ್ತೆ. ಯಾವ ರೀತಿ ಅಂತಂದರೆ, ನಮ್ಮ ತಲೆಯ ಮೇಲೆ ಅತಿ ಹೆಚ್ಚು ಭಾರ ಇಟ್ಟರೆ ನಮಗೆ ಯಾವ ರೀತಿ ಕೆಲಸ ಮಾಡೋಕ್ಕೆ, ಏನು ಕಾರ್ಯ ಮಾಡೋಕ್ಕೆ ತಲೆ ತೋಚದಂಗೆ ಆಗುವಂಥದ್ದು. ಅಂದರೆ ನಮ್ಗೆ ಏನು ಮಾಡೋದು, ಏನಂತ ಮಾಡೋದು ನಮ್ಗೆ ಗೊತ್ತಾಗ್ತಾ ಇಲ್ಲ, ನಿರುತ್ಸಾಹ, ಉತ್ಸಾಹನೇ ಇಲ್ಲ, ಈ ರೀತಿ ಪ್ರಾಬ್ಲಮ್ಗಳೆಲ್ಲ ಆಗ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅನಿರೀಕ್ಷಿತ ಆಕ್ಸಿಡೆಂಟ್ಗಳು, ಇಲ್ಲ ಸಾವು ಸಂಭವಿಸ್ಬೋದು, ಇಲ್ಲ ಅವ್ರ ಹಣೆ ಬರ ಗಟ್ಟಿಯಾಗಿದ್ದರೆ ಏನಾದ್ರು ಆಕ್ಸಿಡೆಂಟ್ ಆಗಿ ಕೈ ಕಾಲು ಕಳ್ಕೊಂಡು ಬದುಕಿರ್ತಾರೆ. ಈ ರೀತಿ ಪ್ರಾಬ್ಲಮ್ಗಳು, ಸಮಸ್ಯೆಗಳು ಈ ಮನೆಯ ಭಾಗದಲ್ಲಿ ಅತಿ ಹೆಚ್ಚು ಭಾರ ಬಿದ್ದರೆ ಪ್ರಾಬ್ಲಮ್ಗಳಾಗಕ್ಕೆ ಸ್ಟಾರ್ಟ್ ಆಗುತ್ತೆ ನಮಗೆ. ವೀಕ್ಷಕರೇ ನೋಡಿ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ ನಮಗೆ ಪ್ರಾಬ್ಲಮ್ಗಳು ಆಗುವಂಥದ್ದು, ಬರುವಂಥದ್ದು ಯಾವ ಜಾಗದಲ್ಲಿ ಅಂತ ಹೇಳ್ತೀನಿ. ಈಗ ಏನು ಮಾಡ್ತಾರೆ, ಉತ್ತರಕ್ಕೆ ಮೈನ್ ಡೋರ್ ಕೊಡ್ತಾರೆ. ಇಲ್ಲಿ ಮೈನ್ ಡೋರ್ ಉತ್ತರ ಕೊಟ್ಟರು, ಇದು ಓಕೆ, ಗುಡ್, ಚೆನ್ನಾಗೈತೆ, ಸಮಸ್ಯೆ ಏನಿಲ್ಲ. ಆದರೆ ಇಲ್ಲಿ ಸಮಸ್ಯೆ ಆಗುವಂಥದ್ದು ಅದು ಕರ್ಮನ ಗೊತ್ತಿದ್ದು ಮಾಡ್ತಾವ್ರೋ ಗೊತ್ತಿಲ್ದೇ ಮಾಡ್ತಾ ಇದ್ದಾರೋ. ಮೊದಲು ಮೇಸ್ತ್ರಿ, ಇಲ್ಲೆಲ್ಲ ಏನಾಗಿದೆ ಅಂದರೆ, ಈಗ ಇಂಜಿನಿಯರ್ಗಳ ಐಡಿಯಾ, ಮೊದಲು ಮೇಸ್ತ್ರಿ ಐಡಿಯಾ, ಅವ್ರಿಗೆ ಈಸಿ ಆಗಂಗೆ ಯಾವ ಕಡೆ ಏನು ಬೇಕೋ ಹಂಗೆ ಮಾಡ್ಕೊತಿರೋರು. ಇಲ್ಲ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿದ್ರೆ ಎಕ್ಸಲೆಂಟಾಗಿ ಬರುತ್ತೆ, ಇದೇ ಈಸಿಯಾಗಿ ಹೋಗುತ್ತೆ, ನೀವು ಹಿಂಗೆ ಬರ್ತಿದ್ದಂಗೆ ಮೆಟ್ಲು ಹತ್ಕೊಂಡು ಹೋಗ್ಬಿಡ್ಬೋದು. ಈ ರೀತಿ ಎಲ್ಲ ಪ್ರಾಬ್ಲಮ್ಗಳನ್ನ ಅವ್ರಿಗೆ ಈಸಿಯಾಗಂಗೆ ಮಾಡ್ಕೊಂಡು ಅದು ಮನೆ ಯಜಮಾನ್ರ ಪ್ರಾಬ್ಲಮ್ ಆಗ್ತಾ ಇರೋದು, ಸಮಸ್ಯೆ ಆಗೋಕ್ಕೆ ಕಾರಣ ಆಗಿದೆ. ಎಕ್ಸಾಮ್ ಈಗ ಏನಾಗಿದೆ, ಇಲ್ಲಿ ಮೈನ್ ಡೋರ್ ಕೊಟ್ಟರು. ಆ್ಯಕ್ಚುಲಿ ಇಲ್ಲಿ ಮೈನ್ ಡೋರ್ ಕೊಟ್ಟಾಗ ನಮಗೆ ವಾಯುವ್ಯದಲ್ಲಿ ಮೆಟ್ಲು ಬರಬೇಕು. ಇಲ್ಲಿ ಈ ಕಡೆ ಇವ್ರು ಏನು ಮಾಡ್ಬಿಟ್ಟಿದ್ದಾರೆ ಅಂದರೆ, ಇಲ್ಲಿ ಮೆಟ್ಲು ಕೊಟ್ಬಿಡೋದು, ಇಲ್ಲಿ ಮೆಟ್ಲು ಕೊಟ್ಬಿಟ್ಟು ಮೆಟ್ಲು ಕೊಟ್ಟರು, ಇಲ್ಲಿ ಮೆಟ್ಲು ಕೊಟ್ಟರು. ಮೆಟ್ಲು ಕೊಟ್ಟಿದ್ದು ಒಂದು ಸಮಸ್ಯೆ, ಪ್ರಾಬ್ಲಮ್ ಅಲ್ಲಿ. ಈಗ ಅಲ್ಲಿ ಈಶಾನ್ಯದಲ್ಲಿ ನಮಗೆ ಭಾರ ಬೀಳ್ತು ಅಂದರೆ ನಮಗೆ ಪೂರ್ವದಿಂದ ಆರೋಗ್ಯ ಕೊಡುತ್ತೆ, ಪೂರ್ವ ನಮಗೆ ಕ್ಲಿಯರ್ ಆಗಿರ್ಬೇಕು, ಓಪನ್ ಆಗಿರ್ಬೇಕು. ಉತ್ತರದಿಂದ ಐಶ್ವರ್ಯ, ಹಣಕಾಸು, ಆರ್ಥಿಕತೆ ಕೊಡುತ್ತೆ. ಈಗ ಏನ್ ಮಾಡಿದ್ರು, ಈಗ ಹಣಕಾಸು ಆರ್ಥಿಕತೆ ಕೊಡ್ತಾ ಇದೆ, ಆದ್ರೆ ಇಲ್ಲಿ ಮೈನ್ ಡೋರಲ್ಲಿ ಕೊಡ್ತಾ ಇದೆ, ಓಡಾಡ್ತಾ ಇರೋದು. ಆದ್ರೆ ಇಲ್ಲಿ ಆರೋಗ್ಯನೇ ಇಲ್ಲ ಅವ್ರಿಗೆ, ಮನೆ ಯಜಮಾನಂದು. ಅಂದ್ರೆ ಈಶಾನ್ಯ ಭಾಗ ಬಂದು ಈ ಕಡೆದ ಮನೆ ಯಜಮಾನಂಗೆ ಸೀಮಿತ ತೋರಿಸ್ತದೆ. ಇಲ್ಲಿ ಏನಾಗುತ್ತೆ, ಆರೋಗ್ಯ ಹೋಯ್ತು. ಅದು ಹೇಳಿದ್ನಲ್ಲ, ಈಗ ಅವ್ರಿಗೆ ಏನು ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ವೇಸ್ಟ್, ಅಂಡರ್ ಫುಲ್ ಆಫ್ ವೇಸ್ಟ್ ಬಾಡಿಗಳ ಥರ ಆಗೋದು. ಎಷ್ಟು ಗಂಡು ಮಕ್ಳು ಇದ್ರು ಅಷ್ಟೇ, ಅವರು ಅಷ್ಟೇ ವೇಸ್ಟ್ಗಳಾಗೋಗಿರ್ತಾರೆ. ಆಮೇಲೆ ಲೇಡೀಸು, ಹೆಂಗಸರು ಮನೆ ವ್ಯವಹಾರ ಮಾಡ್ಕೊಂಡು ನಡ್ಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಜೊತೆಗೆ ಇಲ್ಲಿ ಎಲ್ಲ ಆಯ್ತು, ಮೆಟ್ಲು ಕಟ್ಟಿದ್ರು ಮಾಡಿದರೆ ಈ ಏನ್ ಮಾಡ್ಬಿಡ್ತಾರೆ, ಕೆಳಗಡೆಯಿಂದ ಓಪನ್ ಬಿಡ್ಬೇಕು ಅಟ್ಲೀಸ್ಟ್ ಸ್ವಲ್ಪ ನಾರು ಉಸಿರಾಡ್ಕೊಂಡು ಚೆನ್ನಾಗಿರ್ಬೋದು. ಅಂದ್ರೆ ಇಲ್ಲಿ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಈ ಗೋಡೆ ಬರ್ತದಲ್ಲ, ಇಲ್ಲಿಗೆ ಕ್ಲೋಸ್ ಮಾಡ್ಬಿಡೋದು ಅವರು. ಫುಲ್ ಬ್ಲ್ಯಾಕ್ ಆಗೋಯ್ತು. ನಮ್ಗೆ ಸುತ್ತ ಮನೆ ಸುತ್ತ ಪಾಸಿಟಿವ್ ಎನರ್ಜಿ ಓಡಾಡ್ಬೇಕು, ಒಂದ್ ಎರಡು ಅಡಿನಾರು ಗ್ಯಾಪ್ ಕೊಡ್ಬೇಕು, ಗಾಳಿನ ಸುತ್ತಬೇಕು, ಎಲ್ಲೂ ಕಟ್ಟಾಗಬಾರ್ದು. ಆಮೇಲೆ ಇಲ್ಲಿ ಬ್ಲ್ಯಾಕ್ ಆಗಬಾರ್ದು. ಇಲ್ಲಿ ಬಂದ್ರೆ ಉಸಿರು ಕಟ್ಟಿದ ವಾತಾವರಣ, ಮೂಗ್ನ ಹಿಡ್ಕೊಂಡು ಉಸಿರಾಡಪ್ಪ ಉಸಿರಾಡಪ್ಪ ಅಂದಂಗೆ ಆಯ್ತು. ಮನೆ ಕಟ್ಟಿ ಈಗ ಏನೋ ಮಾಡಿ ರೆಡಿ ಮಾಡಿ ಕಷ್ಟಪಟ್ಟು ದುಡ್ಡನ್ನ ಜೋಡಿಸ್ಕೊಂಡು ಏನೋ ಮಾಡ್ಕೊಂಡು ಮನೆ ಕಟ್ಟಿದಾಗ ಮಾಡೋಂಥ ಸಣ್ಣ ಪುಟ್ಟ ಮಿಸ್ಟೇಕ್ ಇದು ನೋಡಿದ್ರೆ ಮೆಟ್ಲು ಈಚೆ ಬರ್ಬೇಕಿತ್ತು, ಇಲ್ಲ ಇಲ್ಲಿ ಬರ್ಬೇಕಿತ್ತು, ಇಲ್ಲ ಈಚೆ ಬರ್ಬೇಕು ನಮ್ಗೆ ಮೆಟ್ಲು ವಾಯುವ್ಯದಲ್ಲಿ, ಇಲ್ಲ ನೈಋತ್ಯದಲ್ಲಿ ಮೆಟ್ಲು ಬರಬೇಕು. ಆದರೆ ಸಣ್ಣ ಮಿಸ್ಟೇಕು, ಒಂದೇ ಒಂದು ಮಿಸ್ಟೇಕ್ ಇಲ್ಲಿ ಮಾಡೋದು, ಇಲ್ಲಿ ಮಾಡೋದು, ಇಲ್ಲಿ ಮಾಡಿದ್ರು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯ್ತು. ಜೊತೆಗೆ ಏನು ಮಾಡಿದ್ರು, ಇಲ್ಲಿ ಓಪನ್ ಬಿಡ್ಬೇಕಿದ್ನ ಇಲ್ಲೂ ಕ್ಲೋಸ್ ಮಾಡಿದ್ರೆ ಅಟ್ಯಾಚ್ ಮಾಡಿ ಅನ್ಸೋದ್ರು. ಈಗ ಏನು ಹೇಳ್ತಾರೆ ಅಂದರೆ, ಮೇಸ್ತ್ರಿಗಳು ಬಂದಾಗ ಇಲ್ಲೇ ಮೇನ್ ಡೋರ್ ಬಂತಲ್ಲ, ಹಿಂಗೆ ಬಂದು ಹಿಂಗೆ ಮ್ಯಾಗಡೆ ಹತ್ಬಿಟ್ಟು ಹೋಗ್ಬಿಡ್ಬೇಕು, ಈಸಿಯಾಗಿ ಹೋಗ್ಬೋದು, ಇಲ್ಲೇ ಮಾಡ್ಕೊಳ್ಳಿ ಅಂತ. ಇಷ್ಟು ದೂರ ಪುನಃ ಅಷ್ಟು ದೂರ ಹೋಗ್ಬಿಟ್ಟು ಹತ್ಬೇಕಲ್ಲ, ಅಷ್ಟು ದೂರ ಯಾಕೆ ಹೋಗ್ತೀರಾ, ಈಸಿ ಆಗ್ಬೇಕು ಅಂತ ಮಾಡಿರ್ತಾರೆ. ಅವ್ರಿಗೆ ಈಸಿ ಆಗಂಗೆ ಮಾಡ್ಕೊಂಡಿರ್ತಾರೆ ಕೆಲಸ, ಅಷ್ಟು ದೂರ ಪುನಃ ಬಂದು ಎಕ್ಸ್ಟ್ರಾ ಎಲ್ಲ ಮಾಡ್ಬೇಕಲ್ಲ ಅಂತ ಈಸಿಯಾಗಿ ಮಾಡ್ಕೊಳ್ತಾರೆ. ಅಯ್ಯೋ, ಮೊದಲೆಲ್ಲ ಹೆಂಗ್ ಗೊತ್ತಾ, 10, 15, 20 ವರ್ಷದ ಹಿಂದೆ ಎಲ್ಲ ಮೇಸ್ತ್ರಿಗಳೇ ಇಂಜಿನಿಯರ್ಗಳು. ನಾವು ಅಲ್ಲಿ ಮಾಡಿದ್ದೀವಿ, ಇಲ್ಲಿ ಮಾಡಿದ್ದೀವಿ, ಆಮೇಲೆ ಮಾಡಿ ರೆಡಿ ಆದ್ಮೇಲೆ ಆ ಮನೆಗೆ ಬಂದ್ಮೇಲೆನೆ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಹಿಂಗೆ ದುರ್ಮರಗಳು ಮರಣ ಸಂಭವಿಸ್ಬೋದು, ಇಲ್ಲ ಗಂಡಸರುಗಳಂತೂ ವೀಕ್ ಆಗುವಂಥದ್ದು ಇರ್ತಾರೆ. ಕೆಲ್ಸಕ್ಕೂ ಹೋಗಲ್ಲ, ಕೆಲ್ಸಕ್ಕೂ ಹೋಗೋಕ್ಕೂ ಮನ್ಸಿರಲ್ಲ. ಈ ರೀತಿ ಪ್ರಾಬ್ಲಮ್ಗಳನ್ನ ಮನೇಲಿ ಗಂಡಸರುಗಳು ಅನುಭವಿಸ್ಬೇಕಾಗತ್ತೆ. ಈ ಪ್ರಾಬ್ಲಮ್ ಆಗ್ಬಾರ್ದು. ಈ ರೀತಿ ನೋಡಿ ಮನೆನ ಅಕಸ್ಮಾತ್ ಇದ್ರೆ ಅದಕ್ಕೆ ಮೇಜರ್ ಆಗಿ ಇದು ಮಾಡಿದ್ರೆ ಬ್ಲ್ಯಾಕ್ ಎಲ್ಲ ಮಾಡ್ಕೊಂಡ್ರೆ ಸ್ವಲ್ಪ ತೆಗ್ಕೊಂಡ್ರೆ ಇರೋದು ಕ್ಲಿಯರ್ ಆಗ್ಬೋದು. ಆದ್ರೆ ಇಲ್ಲಿ ಇಡೋದು ಸೂಕ್ತನೇ ಅಲ್ಲ, ಮೆಟ್ಲನ್ನ ಬರುವಂಥದ್ದು ಸೂಕ್ತನೇ ಅಲ್ಲ. ಇದು ಅಂಡರ್ ಫ್ಲಾಪ್ ಆಗೋಗುತ್ತೆ. ಮನೇಲಿ ವಾಸ ಮಾಡೋರಿಗೆ ಭಾಳ ತೊಂದರೆಗಳು, ಹಣಕಾಸು ಆರೋಗ್ಯದ ಪ್ರಾಬ್ಲಮ್ಗಳು ಬರೋದು. ಹಣಕಾಸು ಕೊಟ್ರು ಏನಾಗುತ್ತೆ ಅಂದರೆ ಹಣಕಾಸು ಬರುತ್ತೆ, ಇಲ್ಲಿ ಓಡಾಡ್ತಾ ಇದ್ರೆ ಮೇನ್ ಡೋರಲ್ಲಿ ಹಣಕಾಸು ಕೊಡ್ತಾ ಇದೆ, ಎಲ್ಲ ಖರ್ಚು ಖಾಲಿ ಆಗ್ತಾ ಇರ್ತದೆ. ಹಾಸ್ಪಿಟ್ಲಿಗೆ ಹೋಗುವಂಥದ್ದು, ಇದು ಮಾಡೋದು, ಈ ರೀತಿ ಪ್ರಾಬ್ಲಮ್ಗಳು ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ವೀಕ್ಷಕರೇ, ಮನೆ ಕಟ್ಟಬೇಕಾದ್ರೆ ನಾವು ಒಂದೊಂದು ಪಾಯಿಂಟು ನೋಡಿ ಕಟ್ಟಬೇಕು.
ಮೊದಲು ಮನೆ ಕಟ್ಟಿಲ್ವಾ, ಮೊದಲು ವಾಸನೆ ಮಾಡಿಲ್ವಾ, ಮೊದಲೇನು ವಾಸ್ತು ನೋಡ್ತಿದ್ರ, ಈ ರೀತಿ ತಲಾಟೆ ಮಾತುಗಳೆಲ್ಲ ಮಾತಾಡ್ತಾರೆ. ಅವ್ರಿಗೆ ಅವ್ರ ಜೀವನದಲ್ಲಿ ಮನೆ ಕಟ್ಟಿ ಎಲ್ಲ ರೆಡಿಯಾಗಿ ಅವರು ಆ ಮನೆಗೆ ಹೋಗಿ ಪ್ರಾಬ್ಲಮ್ ಅನುಭವಿಸೋಕ್ಕೆ ಟೈಮ್ ಆಗಿರ್ತದೆ. ಮನೆ ಕಟ್ಟಿರೋದೆಲ್ಲ ವಾಸ್ತು ಇರೋ ಮನೇಲಿ ಇರ್ತಾರೆ, ಆ ರೀತಿ ಮಾತಾಡಿಸ್ತದೆ, ಮಾತಾಡ್ತಾರೆ. ಇವ್ರು ಮನೆ ಕಟ್ಕೊಂಡು ವಾಸ್ತು ಇಲ್ದಿರೋ ಮನೆಗೆ ಅಕಸ್ಮಾತ್ ವಾಸ್ತುನಿಲ್ಲ ಸರಿ ಇಲ್ಲ, ಆ ಮನೆ ಬಾಡಿಗೆಗೆ ಹೋದಾಗ್ಲೂ ಅಲ್ಲೂ ಫ್ಲಾಪ್ ಆಗಿ ಅವರು ಇರೋದನ್ನ ಇಲ್ಲಿ ಬೇರೆ ಮನೇಲಿ ವಾಸ್ತು ಇರೋ ಮನೇಲಿದ್ದಾಗ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಇನ್ನಾದ್ರು ಹೊಸ ಮನೆ ಕಟ್ಬಿಟ್ಟಿದ್ದಾರೆ, ಅಲ್ಲಿ ಹೋಗೋಣ ಹೊಸ ಮನೆಗೆ ಚೆನ್ನಾಗಿದೆ ಅಂತ ಹೊಸ ಮನೆಗೆ ಹೋದಾಗ ಇವ್ರು ಅಂಡರ್ ಫ್ಲಾಪ್ ಆಗಿ ದುಡ್ಡ ಕಳ್ಕೊಂಡಿರೋ ಅವೇ ಎಕ್ಸಾಂಪಲ್ಗಳು. ಮಾತಾಡೋದು ಈಸಿ, ಏನು ಚೆನ್ನಾಗಿದ್ದಾಗ ಅಂದ್ರೆ ನಮ್ಮ ಹಣೆ ಬರ ಚೆನ್ನಾಗಿರ್ತದೆ, ದಶಭುಕ್ತಿಗಳು ಚೆನ್ನಾಗಿರ್ತದೆ, ಮಾತಾಡ್ತಾರೆ. ಅಲ್ಲಿ ಹೋಗಿ ಕಷ್ಟ ಅನುಭವಿಸ್ತಿರೋರಿಗೆ ಓ ಮನೇಲಿ ಬೇರೆ ಮನೇಲಿದ್ದೋ ಚೆನ್ನಾಗಿದ್ದೋ ಈ ಮನೆಗೆ ಬಂದ್ಮೇಲೆ ಅನುಭವಿಸ್ತಿದ್ದೀವಿ ಅಂತ ಅವ್ರಿಗೆ ಏನಾಗುತ್ತೆ ಅಂದ್ರೆ ಹೊರಗಡೆ ಹೇಳ್ಕೊಳಕ್ಕೂ ಆಗಲ್ಲ. ಒಂದ್ ಮನೆ ಕಟ್ಕೊಂಡು ಹೋಗಿದ್ದೀವಿ, ಮನೆಗೆ ಬಂದ್ಮೇಲೆ ಭಾಳ ಹಿಂಸೆ ಆಯ್ತು, ಸಮಸ್ಯೆ ಆಯ್ತು, ಹೇಳ್ಕೊಳ್ಳೋದಿಲ್ಲ ಅವರು, ಹೇಳ್ಕೊಳಕ್ಕೂ ಆಗದಾರ ಪರಿಸ್ಥಿತಿ ಆಗೋಗುತ್ತೆ ಅದು. ಅವನಿಗೆ ಹೊರಗಡೆ ಏನ್ ಮಾಡ್ತಾರೆ ಅಂದ್ರೆ, ಓ ನಿಮ್ಗೇನ್ರಪ್ಪ ಒಂದ್ ಒಳ್ಳೆ ಮನೆ RCC ಮನೆ ಕಟ್ಕೊಂಡಿದ್ದೀರಾ, ಚೆನ್ನಾಗಿದ್ದೀರಾ, ಸಖತ್ತಾಗಿದ್ದೀರಾ ನೀವು, ಈ ರೀತಿ ಮಾತಾಡ್ತಾರೆ. ಆದ್ರೆ ನಮ್ ಕಷ್ಟ ನಮ್ಗೆ ಒಳಗಡೆ ಅಂತ ಅವ್ರಿಗೆ ಅಲ್ಲಿ ವಾಸ್ತು ಸಮಸ್ಯೆಗಳಿದ್ದಾಗ ಅವ್ರ ಪ್ರಾಬ್ಲಮ್ಗಳು ಅವ್ರಿಗೆ ಗೊತ್ತಿರ್ತವೆ ಒಳಗಡೆ, ಅದ್ನ ಹೇಳ್ಕೊಳ್ಳಲ್ಲ ಜನ. ಅದ್ ಹೇಳಿದಾಗ ಏನಾಗುತ್ತೆ ಅಂದ್ರೆ ಈ ರೀತಿ ಮಾತಾಡೋದನ್ನ ನಿಲ್ಲಿಸ್ತಾರೆ ಜನಗಳು. ಈಗ ಮೊದಲು ವಾಸ್ತು ಮೊದಲು ಮಾಡ್ತಾ ಇದ್ರ ವಾಸ್ತು ಪ್ರಕಾರ ಇತ್ತಿರುವ, ಈಗ ಆಗ 10 ವರ್ಷದಿಂದ 20 ವರ್ಷದಿಂದ ವಾಸ್ತುನ ನೋಡ್ತಾ ಇದ್ರು, ಆಗ್ಲೂ ನೋಡ್ತಾ ಇದ್ರು ಸ್ವಾಮಿಗಳೇ. ಮೊದಲು ನೋಡಿ, ಆಗ ಯಾರು ಹಳೆ ಮನೆಗಳು, ದೊಡ್ಡ ದೊಡ್ಡ ಮನೆಗಳು, ಪಾಳ್ರ ಮನೆ, ಈಗ ಮೊದಲು ದೊಡ್ಡ ಮನೆ ಕಟ್ಟೋರಿಲ್ಲ, ಹಳೆ ಮನೆ ಮಾಮೂಲಿ ಬಡವರು ಮನೆ ಕಟ್ಟಿರೋದು ನೋಡಿ ಮನೆನ ಅವರೆಲ್ಲೂ ಹಾಳು ಮಾಡ್ಕೊಂಡಿಲ್ಲ, ಆ ಸ್ಕ್ವಯರ್ ಕಟ್ಕೊಂಡಿದ್ದಾರೆ, ನೀಟಾಗಿ ಮಾಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಬರ್ಬೇಕಂಗ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಆ ಮನೆಯಲ್ಲಿ ಓದಿ, ಈಗ ಹೇಳ್ತೀರಲ್ಲ ನೀವು ವಾಸ್ತು ನೋಡಲ್ಲ ಅಂತ, ವಾಸ್ತು ಚೆನ್ನಾಗಿರೋ ಮನೇಲಿ ಓದಿ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ, ದೊಡ್ಡ ದೊಡ್ಡ ಆಫೀಸರ್ಗಳಾಗಿದ್ದಾರೆ. ಅಂದ್ರೆ ವಾಸ್ತು ಇರೋ ಮನೆ ಅಂತಗಳಲ್ಲಿ ಇವು ಚೆನ್ನಾಗಿ. ಈಗ ಏನಾಗುತ್ತೆ ಎಕ್ಸಾಂಪಲು, ಚೆನ್ನಾಗಿ ಓದ್ತಾ ಇದ್ದ ನನ್ನ ಮಗ, ಒಳ್ಳೆ ರ್ಯಾಂಕ್ ಬರ್ತಾ ಇದ್ದ, ಏನಾಯ್ತು, ಒಂದು ಹೊಸ ಮನೆ ಕಟ್ಕೊಂಡು ಹೊಸ ಮನೆಗೆ ಹೋದೋ, ಅಲ್ಲಿ ಈ ಹೊಸ ಮನೆಗೆ ಬಂದಾಗ ವಿದ್ಯಾರ್ಥಿಗಳಿಗೆ ಯಾವ ರೂಮಲ್ಲಿ ಉಳ್ಕೋಬೇಕು, ಯಾವ ಕಡೆ ಕೂತ್ಕೊಂಡು ಓದಬೇಕು, ಒಳಗಡೆ ಬಣ್ಣ ನಮಗೆ ಎನರ್ಜಿಗೆ ರಜಸ್ಸು ತಮಸ್ಸು ಸತ್ವ ಅದನ್ನ ನೋಡ್ಕೊಂಡು ಇವನು ಕ್ರೀಡೆಯಲ್ಲಿದ್ದರೆ, ಆ್ಯಕ್ಟಿವಿಟಿಯಲ್ಲಿದ್ದರೆ ಅದಕ್ಕೆ ಅವ್ನಿಗೆ ಯಾವ ಕಲರ್ ಹೊಡಿಬೇಕು, ಆಮೇಲೆ ಓದೋದ್ರಲ್ಲಿ ಡಲ್ ಆಗಿದ್ರೆ ಯಾವ ರೂಮಲ್ಲಿ ಕೂರಿಸ್ಬೇಕು, ಎಲ್ಲಿ ಎನರ್ಜೈಸ್ ಕೊಡಬೇಕು, ಈ ರೀತಿ ನೋಡ್ಕೊಂಡು ಮಾಡಿ ಇದು ಮಾಡಿದಾಗ ಅವರು ಮೊದಲು ಒಂದು 90% ತೆಗಿತಿದ್ರೆ ಈ ಮನೆಗೆ ಬಂದಾಗ ಅವ್ನು 100%, 95% ಹಿಂಗೆ ಇಂಪ್ರೂವ್ ಆಗ್ತಾನೆ, ಇಲ್ಲ ಅದೇ ಲೆವೆಲ್ ಹೋಗ್ತಾ ಇರ್ತಾನೆ. ಅಕಸ್ಮಾತ್ ಇಲ್ಲಿ ಬಂದಾಗ ಇವನ್ಗೆ ಓದೋ ಜಾಗ ಚೇಂಜ್ ಆಗಿ ಇವನ್ನ ಸತ್ವ ಇರೋ ಜಾಗದಲ್ಲಿ ಕೂರಿಸ್ಬೇಕು. ಅದು ಬಿಟ್ಟು ರಜಸ್ ಇರೋ ಜಾಗದಲ್ಲಿ, ತಮಸ್ ಇರೋ ಜಾಗದಲ್ಲಿ ಮನೆಯಲ್ಲಿ ಕೂತು ಓದಿದಾಗ ಅವನು ಫೇಲ್ ಆಗುವಂಥ ಚಾನ್ಸಸ್ಸು, ಇಲ್ಲ ಮಾರ್ಕ್ಸ್ ಕಮ್ಮಿ ಬರುವಂಥ ಚಾನ್ಸಸ್ಗಳು, ಈ ರೀತಿ ಪ್ರಾಬ್ಲಮ್ಗಳು ಹೊಸ ಮನೆ ಬಂದಾಗಲೂ ಆಗಿದೆ, ಆಗ್ತವೆ ಖಂಡಿತ. ಇದೆಲ್ಲ ನೋಡಿ ಅನಲೈಸ್ ಮಾಡಿಸ್ಕೊಂಡು ನಾವು ಮನೆ ಕಟ್ಟಿದ್ರೆ ಉತ್ತಮ. ಮನೆ ಕಟ್ಟಿರೋದು ಏನೋ ಸಮಸ್ಯೆಗಳಿದ್ರೂ ಅದನ್ನ ನೋಡ್ಕೊಂಡು ಒಂದು ಸ್ವಲ್ಪ ಕಲರ್ ಥೆರಪಿ ಚೇಂಜ್ ಮಾಡ್ಕೊಂಡು, ಇಲ್ಲ ಅವ್ರು ಕೂತ್ಕೊಂಡು ಜಾಗ ಚೇಂಜ್ ಮಾಡಿಸಿದ್ರು ಸಮೇತ ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ. ಗೊತ್ತಾಗುತ್ತೆ ಕಳೆದ ವರ್ಷಕ್ಕೂ ಮುಂದಿನ ವರ್ಷಕ್ಕೂ ಏನಾಗಿದೆ ಓದಿ ಅಂತ. ಈ ರೀತಿ ವಾಸ್ತುನ ನೋಡಿ ಮಾಡಿ ಕಟ್ಕೊಳ್ಳಿ, ಈ ರೀತಿ ಸಮಸ್ಯೆಗಳಿದ್ದನ್ನ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಈ ರೀತಿ ಉಪಯುಕ್ತ ಮಾಹಿತಿಗಳನ್ನ ಕೊಡ್ತೀನಿ. ಯಾರಿಗಾರು ವಾಸ್ತು ಸಲಹೆ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಡಿಸ್ಪ್ಲೇಲಿ ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.